ಮಾಜಿ ಪ್ರಧಾನಿ Manmohan Singh ಮತ್ತು 9 ಕೇಂದ್ರ ಸಚಿವರು ಸೇರಿದಂತೆ 54 ರಾಜ್ಯಸಭಾ ಸದಸ್ಯರ ಅವಧಿ ನಿನ್ನೆ ಮತ್ತು ಇವತ್ತಿನೊಳಗೆ ಕೊನೆಗೊಳ್ಳುತ್ತದೆ. ಈ ಪೈಕಿ 7 ಕೇಂದ್ರ ಸಚಿವರು ಸೇರಿದಂತೆ 49 ಸದಸ್ಯರ ಅಧಿಕಾರದ ಅವಧಿ ನಿನ್ನೆಗೆ ಕೊನೆಗೊಂಡಿದೆ. ಉಳಿದ 5 ಸದಸ್ಯರ ಅವಧಿ ಇವತ್ತು ಕೊನೆಗೊಳ್ಳಲಿದೆ. ಮಾಜಿ ಪ್ರಧಾನಿ Manmohan Singh ಅವರು ಬುಧವಾರ ಅಂದ್ರೆ ಏಪ್ರಿಲ್ 3 ಅಂದ್ರೆ ಇವತ್ತು ರಾಜ್ಯಸಭೆಯಲ್ಲಿ ತಮ್ಮ 33 ವರ್ಷಗಳ ಸಂಸದೀಯ ಅವಧಿಯನ್ನು ಕೊನೆಗೊಳಿಸಲಿದ್ದಾರೆ. ಅವರು ಅಕ್ಟೋಬರ್ 1991ರಲ್ಲಿ ಮೊದಲ ಬಾರಿಗೆ ಮೇಲ್ಮನೆಯ ಸದಸ್ಯರಾದರು. ಅವರು 1991, 1996ರವರೆಗೆ ನರಸಿಂಹರಾವ್ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದರು ಮತ್ತು 2004ರಿಂದ 2014ರವರೆಗೆ ಪ್ರಧಾನಿಯಾಗಿದ್ದರು. ಇನ್ನು ಸ್ನೇಹಿತರೆ, Manmohan Singh ಅವರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳೋದಾದ್ರೆ, 33 ವರ್ಷಗಳಿಂದ ರಾಜ್ಯಸಭೆ ಸದಸ್ಯರಾಗಿದ್ದಂತಹ ಮಾಜಿ ಪ್ರಧಾನಿ ಮತ್ತು ಕಾಂಗ್ರೆಸ್ ನಾಯಕ Manmohan Singh ಅವರು ದೇಶದ ಆರ್ಥಿಕತೆಯ ಸುಧಾರಣೆಗೆ ಹಲವು ದಿಟ್ಟ ಕ್ರಮಗಳನ್ನು ತೆಗೆದುಕೊಂಡಿದ್ರು. ಇನ್ನು ಆಗ್ಲೇ ಹೇಳಿದಂತೆ 1991ರ ಅಕ್ಟೋಬರ್ನಲ್ಲಿ ಮೊದಲ ಬಾರಿಗೆ ರಾಜ್ಯಸಭೆ ಸದಸ್ಯರಾಗಿದ್ದರು. ಇನ್ನು ಭಾರತದ ಏಕೈಕ ಸಿಖ್ ಪ್ರಧಾನಿಯಾಗಿರುವ ಸಿಂಗ್ ಅವರು ವೈಯಕ್ತಿಕ ಮಟ್ಟದಲ್ಲಿ ಜೆಂಟಲ್ಮ್ಯಾನ್ ಹಾಗೂ ಮುತ್ಸದಿಯಾಗಿದ್ದವರು. 2004ರಿಂದ 2014ರವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದಂತಹ Manmohan Singh ಅವರು ಹುಟ್ಟಿರೋದು ಎಲ್ಲಿ ಗೊತ್ತಾ? ಇಂದಿನ ಪಾಕಿಸ್ತಾನದ ಗಹ್ ಎಂಬ ಸಣ್ಣ ಪಟ್ಟಣದಲ್ಲಿ. 1947ರಲ್ಲಿ ವಿಭಜನೆಯ ಸಂದರ್ಭದಲ್ಲಿ ಸಿಂಗ್ ಅವರ ಕುಟುಂಬ ಭಾರತಕ್ಕೆ ವಲಸೆ ಬಂದು ನೆಲೆಸಿತು. ಅರ್ಥಶಾಸ್ತ್ರದಲ್ಲಿ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪಡೆದಂತಹ ಸಿಂಗ್ 1966-69ರವರೆಗೆ ವಿಶ್ವಸಂಸ್ಥೆಯಲ್ಲಿ ಕೆಲಸವನ್ನ ಮಾಡಿದ್ರು. ನಂತರ ವಿದೇಶಾಂಗ ವ್ಯವಹಾರ ಸಚಿವಾಲಯದಲ್ಲಿ ಸಲಹೆಗಾರರಾಗಿದ್ದರು. ಉರ್ದು ಮತ್ತು ಇಂಗ್ಲಿಷ್ನಲ್ಲಿ ಪ್ರವೀಣರಾಗಿರುವಂತಹ ಸಿಂಗ್ ಅತ್ಯುತ್ತಮ ಸಂಸದೀಯ ಭಾಷಣಕಾರರಲ್ಲಿ ಒಬ್ಬರಾಗಿದ್ದರು. ಯಾರ ಸಮಯ ಬಂದಿದೆಯೋ ಅವರನ್ನ ಭೂಮಿಯ ಮೇಲಿನ ಯಾವುದೇ ಶಕ್ತಿಯು ತಡೆಯಲು ಸಾಧ್ಯವಿಲ್ಲ. ಭಾರತವು ವಿಶ್ವದ ಪ್ರಮುಖ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತದೆ, ಅಂತಹ ಒಂದು ಸಾಧ್ಯತೆ ಭಾರತಕ್ಕಿದೆ ಅಂತ ಸಿಂಗ್ ಅವರು 1991ರಲ್ಲಿ ತಮ್ಮ ಮೊದಲ ಬಜೆಟ್ ಮಂಡನೆಯಲ್ಲಿ ಹೇಳಿದ್ರು. ಇನ್ನು 1984ರ ಸಿಖ್ ವಿರೋಧಿ ಹತ್ಯಾಕಾಂಡದ ಕುರಿತು ಮೇಲ್ಮನೆಯಲ್ಲಿ ನಾನು ನಾಚಿಕೆಯಿಂದ ತಲೆಬಾಗಿಸ್ತೇನೆ ಅಂತ ಹೇಳಲು ಹಿಂಜರಿಲಿಲ್ಲ. ಇನ್ನು ಸಿಂಗ್ ಅವರನ್ನ ಮಧ್ಯಮ ವರ್ಗದ ಹೀರೋ ಅಂತ ಶ್ಲಾಘಿಸಿದ ಖರ್ಗೆ, ನೀವು ಪ್ರಧಾನಿ ಕಚೇರಿಗೆ ತಂದ ಶಾಂತತೆ ಮತ್ತು ಘನತೆಯನ್ನ ರಾಷ್ಟ್ರವು ಕಳೆದುಕೊಳ್ತಾ ಇದೆ. ಸಂಸತ್ತು ಈಗ ನಿಮ್ಮ ಬುದ್ಧಿವಂತಿಕೆ ಮತ್ತು ಅನುಭವವನ್ನು ಕಳೆದುಕೊಳ್ಳಲಿದೆ. ನಿಮ್ಮ ಘನತೆ, ಅಳತೆ, ಮೃದುವಾಗಿ ಆಡುವ ಈಗಿನ ರಾಜಕಾರಣಿಗಳ ಸುಳ್ಳುಗಳಿಂದ ತುಂಬಿದ ದೊಡ್ಡ ಧ್ವನಿಗಳಿಗೆ ವಿರುದ್ಧವಾದ ಮಾತುಗಳನ್ನ ತಡೆದುಕೊಳ್ಳಲಿದೆ ಅಂತ ಅಂದಿದ್ದಾರೆ. ಇನ್ನು ಸಂಸತ್ತಿನಲ್ಲಿ ಸಿಂಗ್ ಅವರ ಕೊನೆಯ ಮಾತು ನೋಟು ಅಮಾನ್ಯೀಕರಣ ವಿರುದ್ಧ ಬಂದಿತ್ತು. ಅದನ್ನ ಅವರು ಸಂಘಟಿತ ಮತ್ತು ಕಾನೂನುಬದ್ಧ ಲೂಟಿ ಅಂತ ಕರೆದಿದ್ರು. ಸಿಂಗ್ ಪ್ರಧಾನಿಯಾಗಿದ್ದಾಗ ಹಣಕಾಸು ಸಚಿವರಾಗಿದ್ದ ಪಿ ಚಿದಂಬರಂ ಅವರು ಹಲವು ವರ್ಷಗಳ ಕಾಲ ಡಾಕ್ಟರ್ ಸಿಂಗ್ ಅವರೊಂದಿಗೆ ಕೆಲಸವನ್ನ ಮಾಡಲು ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಜೀವನದ ಶ್ರೇಷ್ಠ ಒಂದು ದಿನಗಳಲ್ಲಿ ಅಥವಾ ಸವಲತ್ತುಗಳಲ್ಲಿ ಒಂದಾಗಿದೆ ಅಂತ ಅಂದಿದ್ರು.